ಸಿಗೋದಿಲ್ಲ, ಸಿಗೋದಿಲ್ಲ, ಸಿಗೋದಿಲ್ಲ. ವೈದ್ಯರಿಲ್ಲ ಆಸ್ಪತ್ರೆ ಯಾರಿಗಾಗಿ, ಯಾತಕ್ಕಾಗಿ? ಉತ್ತರ ಬೇಕು, ಉತ್ತರ ಕೊಡಿ. ಉತ್ತರ ಬೇಕು, ಉತ್ತರ ಕೊಡಿ. ಬೇಕೇ ಬೇಕು. ಬೇಕೇ ಬೇಕು. ಈ ಕೂಡಲೇ ಆಸ್ಪತ್ರೆಯಲ್ಲಿ ವೈದ್ಯರ ಸೇವೆ ಕಾಯಂ ಆಗಲೇಬೇಕು, ಆಗಲೇಬೇಕು.
ಮುಷ್ಟಗಟ್ಟೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಪ್ರತಿದಿನ ವೈದ್ಯರ ಸೇವೆ ಕಾಯಂಗೊಳಿಸಲು AIKKMS ರೈತ ಸಂಘಟನೆಯ ವತಿಯಿಂದ ಕುರುಗೋಡು ಪಟ್ಟಣದಲ್ಲಿ ಪ್ರತಿಭಟನೆ ಮಾಡಿ ತಹಸೀಲ್ದಾರ್ ಮತ್ತು ತಾಲೂಕಾ ವೈದ್ಯಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ತಾಲೂಕಿನ ಮುಷ್ಟಗಟ್ಟ ಮತ್ತು ಎಚ್.ವೀರಾಪುರ ಸೇರಿದಂತೆ ಇನ್ನಿತರ ಗ್ರಾಮಗಳ ಜನತೆಗೆ ಸಂಬಂಧಪಟ್ಟ ಮುಷ್ಟಗಟ್ಟ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರ ಸರಿಯಾದ ಉಪಸ್ಥಿತಿ ಇಲ್ಲದೇ ಇರುವುದು ಆಸ್ಪತ್ರೆ ಇದ್ದೂ ಇಲ್ಲದಂತಾಗಲು ಕಾರಣವಾಗುತ್ತದೆ. ಒಂದು ಆಸ್ಪತ್ರೆಗೆ ಬೆಲೆ ಬರುವುದು ಅಲ್ಲಿ ಸರಿಯಾದ ಸಮಯಕ್ಕೆ ವೈದ್ಯರ ಉಪಸ್ಥಿತಿ ಇದ್ದಾಗ ಮಾತ್ರ. ಹಾಗಾಗಿ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿ ಬೃಹತ್ ಆಸ್ಪತ್ರೆ ಕಟ್ಟಡ ನಿರ್ಮಾಣ ಮಾಡಿದರೂ ವೈದ್ಯರು ಇಲ್ಲದೇ ಇದ್ದಲ್ಲಿ ಅದು ಜನ ನಿಬಿಡ ಪ್ರದೇಶವಾಗುವುದು ಸತ್ಯ. ಈ ಭಾಗದ ಜನರು ಬಹಳ ಬಡತನದಿಂದ ಬದುಕುವಂತವರಾಗಿದ್ದು, ಏನಾದರೂ ಆರೋಗ್ಯ ಸಮಸ್ಯೆ ಉಂಟಾದಲ್ಲಿ ಖಾಸಗಿ ಆಸ್ಪತ್ರೆಗೆ ಹೋಗುವ ಸಾಮರ್ಥ್ಯ ಇವರಲ್ಲಿಲ್ಲ. ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು 77 ವರ್ಷ ಕಳೆದರೂ ಸಹ ವೈದ್ಯರ ಸೇವೆಗಾಗಿ ಜನ ಬೀದಿಗಿಳಿಯುವ ಕಾಲ ಬಂದಿದೆ ಅಂದರೆ ಅದು ಸರ್ಕಾರಗಳು ತಲೆ ತಗ್ಗಿಸುವಂಥ ಕೆಲಸವಾಗಿದೆ. ಹಾಗಾಗಿ ಕೂಡಲೇ ಮುಷ್ಟಗಟ್ಟ ಗ್ರಾಮದ ಆರೋಗ್ಯ ಕೇಂದ್ರಕ್ಕೆ ಪ್ರತಿದಿನ ವೈದ್ಯರ ಸೇವೆ ಕಾಯಂಗೊಳಿಸಬೇಕೆಂದು, ಆಂಬ್ಯುಲೆನ್ಸ್ ಸೇರಿದಂತೆ ಇನ್ನಿತರ ಎಲ್ಲ ಅವಶ್ಯಕ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಗೋವಿಂದ್ ಮತ್ತು ಜಿಲ್ಲಾ ಕಾರ್ಯದರ್ಶಿ ಗುರಳ್ಳಿ ರಾಜಾರವರು ಮಾತನಾಡುತ್ತಾ,
ಸ್ನೇಹಿತರೆ, AIKKMS ರೈತ ಸಂಘಟನೆ ವತಿಯಿಂದ ಕುರುಗೋಡಿನಲ್ಲಿ ಪ್ರತಿಭಟನೆ ಮಾಡಿದ್ವಿ. ಕುರುಗೋಡು ತಾಲೂಕಿನ ಮುಷ್ಟಗಟ್ಟೆ ಗ್ರಾಮದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರ PH ಏನಿದೆ, ಅಲ್ಲಿ ವೈದ್ಯರ ಕೊರತೆ ಇದೆ ಸ್ನೇಹಿತರೆ. ಸುಮಾರು ವರ್ಷಗಳಿಂದ ಆಸ್ಪತ್ರೆ ಕಟ್ಟಡ ನಿರ್ಮಾಣ ಆಗಿ ಎಲ್ಲ ಸೌಲಭ್ಯಗಳು ಅಲ್ಲಿ ಇದ್ರೂ ಕೂಡ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ವೈದ್ಯರ ಸೇವೆ ಅಲ್ಲಿ ನಾವು ಕಾಣ್ತಾ ಇಲ್ಲ. ಚಿಟಿನಾಳು, ಎಚ್.ವೀರಾಪುರ, ಮುಷ್ಟಗಟ್ಟೆ ಸೇರಿದಂತೆ ಇನ್ನಿತರ ಗ್ರಾಮಗಳ ಬಡ ರೈತರು, ಕಾರ್ಮಿಕರು, ಬಡವರು ಬರ್ತಕ್ಕಂಥ ಆಸ್ಪತ್ರೆ ಗೌರ್ಮೆಂಟ್ ಆಸ್ಪತ್ರೆ ಅಂತಂದ್ರೆ ಅದನ್ನ ಇವತ್ತು ಯಾವ ಹಂತಕ್ಕೆ ತಂದಿದೆ ಅಂತಂದ್ರೆ, ಇವತ್ತು ಇಲ್ಲಪ್ಪ ಇಲ್ಲಿಗೆ ಹೋದ್ರೆ ನಮಗೆ ಉಪಯೋಗ ಇಲ್ಲ ಅನ್ನೋ ತರದ್ದು ಆಗ್ತಾ ಇದೆ. ವೈದ್ಯರೇ ನೇಮಕ ಆಗಿಲ್ಲ. ದಿನಾ ರೈತರು ಹೋಗಿದ್ದು ವಾಪಸ್ ಬರೋದಾಗಿದೆ ಸ್ನೇಹಿತರೆ. ಯಾಕೆ ಕಟ್ಟಡ ಇದ್ರೂ ಕೂಡ ವೈದ್ಯರ ನೇಮಕಾತಿ ಆಗ್ತಾ ಇಲ್ಲ, ಯಾಕೆ ವೈದ್ಯರ ಸೇವೆ ಇಲ್ಲ ಅಂತಕ್ಕಂಥ ಪ್ರಶ್ನೆ ಬರ್ತಾ ಇದೆ. ಈಗಾಗಲೇ ನಾವು ಪ್ರತಿಭಟನೆ ಮಾಡಿ ಮೊನ್ನೆ ತಾಲೂಕು ವೈದ್ಯಾಧಿಕಾರಿಗಳಿಗೆ, ತಹಸೀಲ್ದಾರ್ಗಳಿಗೆ ಮನವಿ ಸಲ್ಲಿಸಿದೀವಿ. ಅವರು ವೈದ್ಯರ ನೇಮಕಾತಿ ಕೂಡಲೇ ಮಾಡ್ತೀವಿ ನಾವು ಅಂತ ಹೇಳಿದ್ದಾರೆ. ಹಿಂದೆ ಎಲ್ಲ ವೈದ್ಯರಿದ್ದಾಗ ಎಲ್ಲ ಹಳ್ಳಿಗಳ ರೈತರು ಅಲ್ಲಿ ಹೆಚ್ಚಿನದ ಹೋಗ್ಬಿಟ್ಟು ಸೇವೆ ಪಡ್ಕೊಂಡಿದ್ದಾರೆ. ಅದಾದ್ಮೇಲೆ ಕೆಲವು ವರ್ಷಗಳಿಂದ ವೈದ್ಯರ ನೇಮಕಾತಿ ಆಗ್ಲಾರ್ದೇನೆ ಇವತ್ತು ಆಸ್ಪತ್ರೆ ಬೇಕಾಬಿಟ್ಟಿ ಆಗಿದೆ ಸ್ನೇಹಿತರೆ. ಇವತ್ತು ಸರ್ಕಾರ ಸ್ವತಂತ್ರ ಬಂದು 75 ವರ್ಷ, 77 ವರ್ಷ ಮುಗಿತಾ ಇದೆ. ಇದುವರೆಗೂ ಕೂಡ ಕನಿಷ್ಠ ಶಿಕ್ಷಣ ಕೊಡಿ, ಆರೋಗ್ಯ ಕೊಡಿ ಅಂತ ಜನ ಪ್ರತಿ ಬೀದಿಗಿಳಿಬೇಕಂದ್ರೆ ಇದು ನಾಚಿಕೆಗೇಡಿನ ಸಂಗತಿ ಸರ್ಕಾರಗಳಿಗೆ. ಕೂಡಲೇ ಎಚ್ಚೆತ್ಕೊಂಡು ಮುಷ್ಟಗಟ್ಟೆ ಗ್ರಾಮದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಆಂಬ್ಯುಲೆನ್ಸ್ ಸೇವೆ ಕೊಡಬೇಕು. ಇದರಿಂದ 24 ಗಂಟೆ ಕೂಡ ವೈದ್ಯರ ಸೇವೆನ ಕಾಯಂಗೊಳಿಸಬೇಕು. ಜೊತೆಗೆ ಮೂಲಭೂತ ಸೌಕರ್ಯಗಳು, ಸಿಬ್ಬಂದಿ, ಎಲ್ಲ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಸರ್ಕಾರ ಒದಗಿಸಬೇಕು. ಇಲ್ಲದೇ ಇದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟಕ್ಕೆ AIKKMS ರೈತ ಸಂಘಟನೆ ಸಿದ್ಧವಾಗುತ್ತೆ ಅಂತ ಹೇಳಿ ಈ ಮೂಲಕ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಗುರಳ್ಳಿ ರಾಜ, AIKKMS ಜಿಲ್ಲಾ ಕಾರ್ಯದರ್ಶಿ.
ಯುವಜನ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಕೋಳೂರು ಪಂಪಾಪತಿ ಮಾತನಾಡಿದರು. ಗ್ರಾಮ ಘಟಕದ ಸಂಚಾಲಕರಾದ ಪಂಪನಗೌಡ, ಸಹ ಸಂಚಾಲಕರಾದ ಪ್ರಹ್ಲಾದ್, ವೀರನಗೌಡ, ಬುಡ್ಡಣ್ಣ, ಗ್ರಾಮಸ್ಥರಾದ ಬಸಪ್ಪ, ತಿಮ್ಮಪ್ಪ, ಮಾರೇಶ್, ರಮೇಶ್, ಬಸವನಗೌಡ ಸೇರಿದಂತೆ ಹಲವಾರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.